ತಲೆಗೂದಲಿಗೆ ಮೆಂತ್ಯ ಒಳ್ಳೇದ? ತುಂಬ ಜನ ಹೇಳಿರೋದು ನೀವು ಕೇಳಿರ್ತೀರ ಅಥವಾ ನೀವು ಚಿಕ್ಕಂದಲ್ಲಿ ಮಾಡಿರ್ತೀರ. ಮೆಂತ್ಯನ ನೆನೆಸಿ ರುಬ್ಬಿ ತಲೆಗೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡೋದು. ಮನೇಲಿರೋ ಅಮ್ಮ, ಅಜ್ಜಿ, ಹಿರಿಯರು ಎಲ್ಲರೂ ಇದನ್ನು ಹೇಳ್ತಾರೆ. ಬಟ್ ಅದು ನಿಜಾನಾ? ಮಾರ್ಕೆಟಲ್ಲಿ ಎಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಬಿಟ್ಬಿಟ್ಟು ಈ ಮೆಂತ್ಯನ ತಲೆಗೆ ಹಚ್ಕೊಳ್ಳೋದಾ? ಅದು ತಲೆಗೆ ಹಚ್ಕೊಂಡ್ರೆ ಅದೇನಪ್ಪ ತಲೆ ಕೂದಲು ಒಣಗದ ಮೇಲೆ ಒಂದು ರಾಶಿ ಕಾಳು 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 ಪುಡಿ, ಸಿಕ್ಕಾಪಟ್ಟೆ ಸಿಕ್ಕು ತಲೆ ಎಲ್ಲ. ನನಗಂತೂ ಈ ಮೆಂತ್ಯ ಬೇಡವೇ ಬೇಡ. ಈ ರೀತಿ ನೀವು ಅಂದ್ಕೊಂಡಿದ್ರೆ ನೀವು 100ಕ್ಕೆ 100ರಷ್ಟು ತಪ್ಪು. ತಲೆ ಕೂದಲಿಗೆ ಮೆಂತ್ಯ ಸಿಕ್ಕಾಪಟ್ಟೆ ಒಳ್ಳೆಯದು. ಮೆಂತ್ಯ, ದಾಸವಾಳ ಇಂಥದನ್ನ ಜೊತೆಗೆ ಸೀಗೆಕಾಯಿ ಇದನ್ನು ನಾವು ಬಳಸೋದನ್ನು ಬಿಟ್ಟು ಎಷ್ಟು ವರ್ಷಗಳಾಗೋಗಿದೆ ಅಲ್ಲ. ₹1 ಸ್ಯಾಶೆ ತೊಗೊಂಡು ಬರ್ತೀವಿ ಶಾಂಪು, ಸಾಕು, ಆ ಕ್ಷಣಕ್ಕೆ ಚೆನ್ನಾಗಿರತ್ತೆ. ಆದರೆ ಟೈಮ್ ಕಳೀತಾ ಕಳೀತಾ ತಲೆಯಲ್ಲಿ 10 ಕೂದಲಿದ್ದಿದ್ದು 3 ಕೂದಲು ಬಂದಿರುತ್ತೆ. ದಯವಿಟ್ಟು ಅಂಥ ತಪ್ಪು ಮಾಡಬೇಡಿ. ನಮಗಿರೋ ಮೇಜರ್ ಪ್ರಾಬ್ಲಮ್ ಏನು ಗೊತ್ತಾ? ಮೆಂತ್ಯ ಕಾಳು ಕಾಳಾಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ತಲೆಗೆ ಎಷ್ಟು ನೀರು ಹಾಕಿದ್ರು, ಎಷ್ಟು ಚೆನ್ನಾಗಿ ಸ್ನಾನ ಮಾಡಿದ್ರು ಅಲ್ಲೇ ಉಳ್ದಿರತ್ತೆ, ಸಿಕ್ಕಾಗತ್ತೆ, ಬಾಚಣಿಗೆಲಿ ಕರೆಕ್ಟಾಗಿ ಬಾಚಕ್ಕಾಗಲ್ಲ. ಇದಕ್ಕೆಲ್ಲ ಸಮಸ್ಯೆ ನಾವೇ. ಯಾಕೆಂದ್ರೆ ನಮ್ಮೆಲ್ಲರಿಗೂ ವಿಚಾರ ಗೊತ್ತು, ವಿಧಾನ ಗೊತ್ತಿಲ್ಲ. ವಿಚಾರ ಯಾವುದು? ಮೆಂತ್ಯನ ನೆನೆಸಿ ನಂತರ ರುಬ್ಬಿ ತಲೆಗೆ ಹಚ್ಕೋಬೇಕು. ವಿಧಾನ ಯಾವುದು? ನಾವು ಒಂದೇ ನೈಟ್ ಮೆಂತ್ಯನ ನೆನೆಸೋದು, ಒಂದು ನೈಟ್ ಅಲ್ಲ, ಕರೆಕ್ಟ್ 48 ಗಂಟೆಗಳ ಕಾಲ, 2 ದಿನಗಳ ಕಾಲ, ಭರ್ತಿ 2 ಡೇಸ್ ನೆನೆಸಿ ಅದನ್ನ ನೀಟಾಗಿ ಎಷ್ಟು ನೈಸಾಗಿ ರುಬ್ಕೋಬೇಕು ಅಂದ್ರೆ, ನೀವು ಅಲ್ಲೇನಾದ್ರೂ ಸೋಂಬೇರಿತನ ಮಾಡಿದ್ರೆ, ನಮಗೆಲ್ಲ ಏನಂದ್ರೆ ಮಿಕ್ಸಿ ಬ್ಲೇಡ್ ನಾವು ಅದನ್ನ ಶಾರ್ಪ್ ಮಾಡಿಸಿರೋದೇ ಇಲ್ಲ. ಫಸ್ಟ್ ಮಾಡಿಸ್ಬೇಕು. ತುಂಬಾ ನೈಸಾಗಿ ದೋಸೆ ಹಿಟ್ಟಿನ ಹದಕ್ಕೆ ನೀವಲ್ಲಿ ಕೈಯಲ್ಲಿ ಹಿಂಗೆ ನೋಡಿದ್ರೆ ನಿಮ್ಗೆ ಕೈಗೆ ಒಂಚೂರು ಕಾಳು ಅಂಟ್ಕೋಬಾರ್ದು, ಅಷ್ಟೂ ಸಾಫ್ಟಾಗಿ ಆಗಿರ್ಬೇಕು ಆ ಮೆಂತ್ಯ ರುಬ್ಬಿರೋದು. ಇದನ್ನು ತಲೆಗೆ ಹಚ್ಕೋಬೇಕು. ತಲೆಗೆ ಹಚ್ಕೊಂಡು 1 ಅವರ್ ಆದ್ಮೇಲೆ ತಲೆಗೆ ಸ್ನಾನ ಮಾಡಿದ್ರೆ ಎಂಥ ಚೆನ್ನಾಗಿರುತ್ತೆ ಅಂದ್ರೆ ತಲೆ ಕೂದಲು. ಮತ್ತೆ ಈ ಬದಲಾವಣೆ ನಿಮಗೆ ಕಾಣಿಸಕ್ಕೂ ಮಿನಿಮಮ್ 4 ತಿಂಗಳು ಬೇಕು. ಮದ್ದು ಕುಡಿದ ತಕ್ಷಣ ಎದ್ದು ಕೂತ್ಕೊಂಡ್ರು ಅಂತ ಆಗಲ್ಲ. ಇಷ್ಟೊತ್ತಿಗಾಗ್ಲೇ ಚೆನ್ನಾಗಿ ಹಾಳು ಮಾಡ್ಕೊಂಡಿರ್ತೀವಲ್ಲ ತಲೆ ಕೂದಲನ್ನ, ಅದು ರಿಪೇರಿ ಆಗಬೇಕು ಅಂದ್ರೆ ಒಂದಷ್ಟು ಸಮಯ ತಗೊಳುತ್ತೆ. ಸೊ ಇನ್ನೊಂದೇ ಸಾರ್ತಿ ತಲೆ ಸ್ನಾನ ಮಾಡೋ ಟೈಮ್ ಬಂದಾಗ ದಯವಿಟ್ಟು ಮರಿದೇನೆ ಮೆಂತ್ಯ, ರುಬ್ಬಿರೋ ಮೆಂತ್ಯನ ತಲೆಗೆ ಹಚ್ಕೊಂಡೇನೆ ಸ್ನಾನ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ವಾರದಲ್ಲಿ 2 ದಿನ ಬೇಕಾದಷ್ಟಾಯ್ತು, ಅದ್ಭುತವಾಗಿರುತ್ತೆ. ತಲೆ ತುಂಬ ಶೀತ ಆಗ್ಬಿಡುತ್ತೆ, ಅಕ್ಷಿ ಬರುತ್ತೆ, ಕಣ್ಣೆಲ್ಲ ಉರಿಯುತ್ತೆ, ಇವೆಲ್ಲ ಏನೂ ಇಲ್ಲ. ಇದು ಯಾವುದನ್ನು ನಂಬೇಡಿ, ಮೆಂತ್ಯನ ರುಬ್ಬಿ ಹಚ್ಕೊಳ್ಳಿ.
ಸೊ 2 ಡೇಸ್ ನೆನೆಸಿದ ಮೇಲೆ ರುಬ್ಬಬೇಕು. ರುಬ್ಬಿರೋದು ತುಂಬ ಚೆನ್ನಾಗಿ ಸಾಫ್ಟಾಗಿ ರುಬ್ಬಿರಬೇಕು. ತಲೆಗೆ ಹಚ್ಕೊಂಡು 1 ಅವರ್ ಆದ ಮೇಲೆ ತಲೆಗೆ ಸ್ನಾನ ಮಾಡಬೇಕು. ಸೊ ಟ್ರೈ ಮಾಡ್ತೀರಲ್ಲ?